ಬೆಂಗಳೂರಿನಿಂದ ಅಯೋಧ್ಯೆಗೆ ಇನ್ನು ಬುಕ್ಕಿಂಗ್ ಭಾರಿ ಹೆಚ್ಚಳವಾಗ್ತಾ ಇದೆ. ವಿಮಾನಗಳ ಟಿಕೆಟ್ ದರದಲ್ಲಿ ಭಾರೀ ಪ್ರಮಾಣದ ಏರಿಕೆ ಆಗಿದೆ. ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರ ಲೋಕಾರ್ಪಣೆ ಆಗುವಂತಹ ಹಿನ್ನೆಲೆಯಲ್ಲಿ ಹತ್ತು ದಿನಗಳ ಹಿಂದೆ ಆರು ಸಾವಿರ ಇದ್ದಂತಹ ಅಯೋಧ್ಯೆಯ ಬೆಂಗಳೂರು ಟಿಕೆಟ್ ಇದೀಗ ಮೂವತ್ತೊಂದು ಸಾವಿರದ ಐನೂರ ಐವತ್ತೊಂಬತ್ತು ರೂಪಾಯಿಗೆ ಏರಿಕೆ ಆಗಿದೆ. ಇನ್ನು ಬೇಡಿಕೆ ಹೆಚ್ಚಾಗ್ತಾ ಇದ್ದಂತೆ ವಿಮಾನ ಸಂಸ್ಥೆಗಳಿಂದ ಟಿಕೆಟ್ ದರ ಕೂಡ ಏರಿಕೆ ಆಗಿದೆ. ಜನವರಿ ಇಪ್ಪತ್ತರಂದು ಇನ್ನು ಕಿಯಾಲ್ನಿಂದ ಅಯೋಧ್ಯೆಗೆ ಹೊರಡುವಂತಹ ವಿಮಾನ ಇನ್ನು ಜನವರಿ ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಒಂದಕ್ಕೆ ವಿಮಾನ ಅಯೋಧ್ಯೆಗೆ ಹೊರಡುತ್ತೆ. ಈ ವಿಮಾನದ ಟಿಕೆಟ್ ದರ ಜಿಎಸ್ಟಿಯೂ ಕೂಡ ಸೇರಿದಂತೆ ಮೂವತ್ತೊಂದು ಸಾವಿರದ ಐನೂರ ಐವತ್ತೊಂಬತ್ತು ರೂಪಾಯಿ ಆಗಿದೆ. ಜನವರಿ ಇಪ್ಪತ್ತಕ್ಕೂ ಮುನ್ನವೇ ಎಲ್ಲಾ ವಿಮಾನಗಳ ಟಿಕೆಟ್ ಬುಕ್ಕಿಂಗ್ ಆಗ್ತಾ ಇದೆ. ಶನಿವಾರ ಭಾನುವಾರ ರಜೆ ಇರುವಂತಹ ಕಾರಣಕ್ಕೆ ಪ್ರಯಾಣಿಕರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ.